ಇವತ್ತು ಹಿಸ್ಟಾರಿಕಲ್ ವೆಹಿಕಲ್ಸ್ ಅಸೋಸಿಯೇಷನ್ ಬ್ಯಾಂಗ್ಳೂರಿನವರು ಆ, ಎಂದಿನಂತೆ ಅವರು ಒಂದು ರ್ಯಾಲಿಯನ್ನು ಮಾಡ್ತಾರೆ. ವಿಂಟೇಜ್ ರ್ಯಾಲಿ ಅಂತ ಕರಿತೇವೆ ನಾವು ಸಾಮಾನ್ಯವಾಗಿ. ಈ ವರ್ಷ ಆ, ಅವರು ಈ ಆ್ಯಂಟಿ ಡ್ರಗ್ಸ್ ಕ್ಯಾಂಪೇನ್ ಅಂತ ಏನು ನಾವು ಕರಿತೇವೆ, ಅದಕ್ಕೆ ಸಪೋರ್ಟಿವ್ ಆಗಿ ಈ ರ್ಯಾಲಿಯನ್ನು ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಅಭಿನಂದನೆಯನ್ನು ಈ ಮೊದಲನೇದಾಗಿ ಸಲ್ಲಿಸ್ತೇನೆ. ಮತ್ತು ವಿಶೇಷವಾಗಿ ಯಂಗರ್ ಜನ್ರೇಷನ್ ಏನಿದ್ದಾರೆ, ಯುವಕರೇನಿದ್ದಾರೆ, ಅವರಿಗೆ ಹೇಳುವಂಥದ್ದು, ಈ ಡ್ರಗ್ಸ್ ತಗೊಳ್ಬೇಡಿ, ಡ್ರಗ್ಸಿಗೆ ನೋ ಅಂತ ಹೇಳಿ ಆ, ಮತ್ತು ನಿಮ್ಮ ಜೀವನವನ್ನು ಕಾಪಾಡ್ಕೊಳ್ಳಿ. ಇಲ್ಲದೆ ಹೋದರೆ ನಿಮ್ಮ ಜೀವನ ಹಾಳಾಗುತ್ತೆ, ನಿಮ್ಮ ಕುಟುಂಬ ಹಾಳಾಗುತ್ತೆ, ನೀವು ಹಾಳಾಗ್ತೀರಿ. ಆ ಕಾರಣಕ್ಕಾಗಿ ನಾವು ಇಷ್ಟೊಂದು ವಿಗರಸ್ ಆಗಿ ನಾವು ಆ್ಯಂಟಿ ಡ್ರಗ್ಸ್ ಕ್ಯಾಂಪೇನನ್ನು ಮಾಡ್ತಾ ಇದ್ದೇವೆ. ಕರ್ನಾಟಕದಲ್ಲಿ ಭಾಳ ಕಠಿಣವಾದಂಥ ಶಿಕ್ಷೆಯನ್ನು ಕೂಡ ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ. ಪೊಲೀಸ್ನವರು ಭಾಳ ವಿಜಿಲೆಂಟಾಗಿ ಕೆಲಸ ಮಾಡ್ತಿದ್ದಾರೆ. ಯಾರಾದರೂ ಸಪ್ಲೈ ಮಾಡೋರಿದ್ದರೆ ಅಥವಾ ಯಾರಾದರೂ ಉಪಯೋಗ ಮಾಡೋರಿದ್ದರೆ, ಅವರು ಪೊಲೀಸ್ನವರಿಗೆ ಸಿಕ್ಕಿದರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮವನ್ನು ಕಾನೂನಿನ ರೀತಿಯಲ್ಲಿ ತಗೊಳ್ತೇವೆ. ಮತ್ತು ಭಾಳಷ್ಟು ಜನ ಈಗ ಕೆಲವರನ್ನು ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ.